Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಸಂಡೇ ಮಾರ್ನಿಂಗ್ ವ್ಲಾಗು. ನಮ್ಮ ಹಸ್ಬೆಂಡು ಗಾಡಿ ಎಲ್ಲ ವಾಶ್ ಮಾಡೋಕ್ಕೆ ಅಂತ ಗಾಡಿ ಎಲ್ಲ ವಾಶ್ ಮಾಡ್ತಿದ್ರು. ನೀರು ಜಾಸ್ತಿ ವೇಸ್ಟ್ ಆಗಬಾರ್ದು ಅಂತೇಳಿ ಯಾವುದೋ ಒಂದು ತಗೊಂಬಂದು ಇಟ್ಕೊಂಡಿದ್ದಾರೆ ಮಿಷಿನ್ನು, ಅದರಲ್ಲಿ ಗನ್ ಸ್ಪ್ರೇ ಮಾಡಿಕೊಂಡು ಗಾಡಿ ಎಲ್ಲ ವಾಶ್ ಮಾಡ್ಕೊತಿದ್ರು. ಇದು ಮಾರ್ನಿಂಗ್ ವಿಡಿಯೋ. ಎಲ್ಲ ಎದ್ದಿದ್ದು ಲೇಟ್ ಇವತ್ತು, ಎಂಟು ಗಂಟೆ ಆಗಿತ್ತು. ಇದೇ ಆ ಮಿಷಿನ್, ಅದ್ರ ಮಿಷಿನ್ ನೋಡಿ ಇದೇನೆ. ಮತ್ತು ಇವ್ರು ಬಂದು ನಮ್ಮ ನಾದಿನಿಯವ್ರ ಹಸ್ಬೆಂಡು, ನನ್ನ ಗಂಡ. ಅವ್ರ ಮಗ ಅಲ್ಲಿ ನಿಂತಿದ್ದಾರೆ ನೋಡಿ, ನಾನು ನಾನು ವಾಶ್ ಮಾಡ್ತೀನಿ ನಾನು ವಾಶ್ ಮಾಡ್ತೀನಿ ಅಂತ ಹೇಳ್ತಿದ್ದ. ನೀರಲ್ಲೆಲ್ಲ ಆಟ ಆಡ್ಕೊಂಡಿರ್ತಾನೆ ಅವ್ನು, ಯಾವಾಗಲೂ ಹೇಳಿದ ಮತ್ತೆ ಕೇಳಲ್ಲ.
ಅದು ತಿರ್ಸ್ಕೊಳ್ಳಿ ಬಾಬಾ, ಪ್ರೆಷರ್ ಜಾಸ್ತಿ ಆಯ್ತು ಫ್ರಂಟಿಗೆಲ್ಲ ಪ್ರೆಷರ್ ಹೋಗಿದೆ.
ಅದಕ್ಕೆ ಅವನ ಅವನ ಕೈಲಿ ಒಂದ್ಸಲ ಕೊಟ್ಟಿದ್ದಾರೆ ವಾಶ್ ಮಾಡೋಕ್ಕೆ, ಮಾಡಪ್ಪ ಅಂತ ಹೇಳಿ. ಅವ್ನು ಹೇಳಿದ ಮತ್ತೆ ಕೇಳಲ್ವಲ್ಲ, ಅದಕ್ಕೆ ಎರಡು ಗಾಡಿ ವಾಶ್ ಮಾಡಿಕೊಂಡ್ರು. ಮತ್ತು ಎಲ್ಲರೂ ಕಾಫಿ ಕುಡಿತಿದ್ವಿ. ಎಂಟೂವರೆ ಒಂಬತ್ತು ಗಂಟೆ ಆಗ್ತಿತ್ತು ಕಾಫಿ ಕುಡಿದಾಗ.
ಆಚೆ ತಣ್ಣಗೈತಲ್ಲ, ಆಚೆ ಗಾರ್ಡನ್ ತರ ಇದ್ಬಿಟ್ಟಿದ್ರೆ ಅದಕ್ಕೆ.
ನಮ್ಮ ಅತ್ತೆ ಇವರೇನೆ ಮಗುಗೆ ಹಾಲು ಕುಡಿತೀಯಾ ಅಂತ ಕೇಳಿ ಕೇಳಿ ಇದು ಮಾಡ್ತಿದ್ದಾರೆ ನನ್ನ ಮಗ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಗಿಡದಲ್ಲಿ ನಿಂಬೆಹಣ್ಣು
ಏ ಮುಳ್ಳು ಕಣೋ.
ಏಯ್
ಗಿಡ ಎಷ್ಟೊಂದು ಬಿಟ್ಟಿತ್ತು. ನಿಂಬೆಹಣ್ಣೆಲ್ಲ ಯಾಕೋ ಇದ್ದಕ್ಕಿದ್ದಂಗೆ ಇವತ್ತು ಮುರಿದೇ ಹೋಯ್ತು.
ಏಯ್ ಚಾಮಿಗೆ ಇದು ಆರ ಮಾಡ ಆರ ಮಾಡ್ಬೇಕು, ಸುಮ್ಮನೆ ಇರು.
ಎಷ್ಟೊಂದು ಬಿಟ್ಟಿತ್ತು, ಇನ್ನೂ ಸ್ವಲ್ಪ ದಿನ ಬಿಟ್ಟಿದ್ರೆ ಹಣ್ಣಾಗೋದು ಫ್ರೆಂಡ್ಸ್, ಎಲ್ಲ ಕಾಯಾಗೆ ಇತ್ತು ಇನ್ನು. ಮತ್ತು ನಾನು ಮತ್ತು ನಮ್ಮ ನಾದಿನಿ ನಮ್ಮ ಪಾಪು ಎಲ್ಲ ಮೇಲ್ಗಡೆ ಆಟಾಡೋಕ್ಕೆ ಅಂತ ಬಂದ್ರಿ. ಇದು ನಿನ್ನೆ ಶನಿವಾರ ತಗೊಂಡಿರೋದು. ಹೇಗಿದೆ ಕಮೆಂಟ್ ಮಾಡಿ. ನನ್ನ ಮಗ ನಮ್ಮ ನಾದಿನಿ ಇಬ್ಬರು ಆಟ ಆಡ್ತಿದ್ದಾರೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಏನಾದರೂ ತಪ್ಪು ಕಾಣಿಸಿದರೆ ವಿಡಿಯೋದಲ್ಲಿ ಏನಾದರೂ ಸರಿ ಮಾಡ್ಕೋಬೇಕಾದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ.
ಮಾಡ್ಬಿಡ್ರಿ
ಹಾ, ಮಾಡೋಣ ಮಾಡೋಣ.
ನನ್ನ ನಾದಿನಿನೂ ನನ್ನ ಮಗ ಇಬ್ಬರೂ ಅವರಿಬ್ಬರು ಫೇವ್ರೆಟ್ ಅವರಿಬ್ಬರೂ.
ಕ್ಲೀನಾಗಿ ವಿಡಿಯೋನಾ.
ಇದು ತಗೊಂಡಿದ್ದೀನಲ್ಲ ವೈರು,
ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ವಾಶ್ ಮಾಡಿ. ಇದು ಸಾಲಲ್ಲ, ಇದು ಮನೇದು ವಾಶ್ ಮಾಡಿ.
ಬಾಯ್. ಸಂಜೆ.